ಮಹಾರಾಷ್ಟ್ರದ ಚುನಾವಣೆ ಮತದಾನ ಈಗಾಗಲೇ ಮುಕ್ತಾಯವಾಗಿದೆ. ಯಾವ್ಯಾವ ಅಂಕಿಅಂಶಗಳು ಏನೇನು ಹೇಳ್ತವೆ? ಮಾಲ್ತೇಶ್ ಕೂಡ ವಾರೂಮಿಂದ ಜಾಯ್ನ್ ಆಗಿದ್ದಾರೆ. ಮಾಲ್ತೇಶ್, ಏನೆಲ್ಲ ವಿವರ ಇದೆ? Over to you Maltesh.
Interestingly ಈ ಬಾರಿ ಯಾವ ಮಟ್ಟಿಗಿನ ಮತದಾನ ಆಗಬಹುದು ಅನ್ನುವಂಥದ್ದು ಮೊದಲ ಕುತೂಹಲ ಪ್ರಮೋದ್. ನೀವು ಹೇಳಿದಾಗೆ ಆರು ವಲಯಗಳನ್ನಾಗಿ ವಿಂಗಡಿಸಿದಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಪ್ರಮುಖವಾಗಿ ಮುಂಬೈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಂತ ಆಶಾದಾಯಕವಾದಂತಹ ವೋಟಿಂಗ್ ಕಳೆದೆಲ್ಲ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗಮನಿಸಿಲ್ಲ. ಐವತ್ತೆರಡು, ಐವತ್ಮೂರು, ಐವತ್ತೈದು ಪರ್ಸೆಂಟ್ ತನಕ ಒಂದು ವೋಟಿಂಗ್ ಅನ್ನ ನಾವು ಮುಂಬೈಯಲ್ಲಿ ಗಮನಿಸ್ತಾ ಇದ್ವಿ. ಬಹುಶಃ ಈ ಬಾರಿ ಒಂದು ಅರವತ್ತು ಪರ್ಸೆಂಟ್ ಅಷ್ಟು ಮುಂಬೈ ವೋಟಿಂಗ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಯಾಕಂದ್ರೆ ಸುಮಾರು ಮೂವತ್ತೆಂಟು ಕ್ಷೇತ್ರಗಳನ್ನ ಹೊಂದಿರುವಂತ ಮುಂಬೈ, ಹಾಗಾಗಿ ಆ ಭಾಗದಲ್ಲಿ ಚುನಾವಣಾ ಆಯೋಗ ಬಹಳ ಕೆಲಸ ಮಾಡಿದೆ. ನಮಗೆ ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿ ಒಂದು ಗಂಟೆಯ ಮುಂಚಿತವಾಗಿ ಸಿಕ್ಸ್ಟಿ ಪರ್ಸೆಂಟ್ ಕ್ರಾಸ್ ಆಗಿದೆ ಮಹಾರಾಷ್ಟ್ರ ವೋಟಿಂಗ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನಾದ್ರೂ ಆದ್ರೆ ಬಹುಶಃ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಅರವತ್ತೊಂದು ಪಾಯಿಂಟ್ ಏಳು ಒಂಬತ್ತು ಅಷ್ಟು ಚುನಾವಣಾ ಅಂದ್ರೆ ಮತದಾನ ಆಗಿತ್ತು ಅಲ್ಲಿ. ಅದನ್ನ ಈ ಬಾರಿ ಮೀರಬಹುದಾ ಅಂತ ಚಾನ್ಸಸ್ ಇದೆ. ಹೇಗೆ ನೀವು ಹೇಳಿದಾಗೆ ಪ್ರಮೋದ್, ಈ ಬಾರಿ ಯಾವ ಮಟ್ಟಿಗಿನ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ ಅನ್ನುವಂಥದ್ದು ಕೂಡ ಯಾವ ಮೈತ್ರಿಕೂಟಕ್ಕೆ ಸೋಲು ಗೆಲುವಿನ ಲೆಕ್ಕಾಚಾರ ಅನ್ನುವಂಥದ್ದನ್ನು ಕೂಡ ಲೆಕ್ಕ ಹಾಕೋದಕ್ಕೆ ಒಂದು ವಿಶ್ಲೇಷಣೆಗೂ ಕೂಡ ಬಹುಶಃ ಅವಕಾಶ ಆಗ್ಬಹುದು ಅಂತ ಕಾಣಿಸುತ್ತೆ. ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗಿನ ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದೇ ಹಂತದಲ್ಲಿ ನಡೀತಾ ಇರುವಂತಹ ಮತದಾನ ಇವತ್ತು. ಜಾರ್ಖಂಡ್ಗೆ ಸಂಬಂಧಪಟ್ಟ ಹಾಗೆ ಎರಡು ಹಂತದ ಮತದಾನ ನಡೆದಿತ್ತು, ಇವತ್ತು ಎರಡನೇ ಹಂತದ ಮತದಾನ ನಡೆದಿರುವಂತದ್ದು. ಕೇವಲ ಇದಿಷ್ಟೇ ಅಲ್ಲ, ದೇಶಕ್ಕೆ ಸಂಬಂಧಪಟ್ಟ ಹಾಗಿನ ಬಹಳಷ್ಟು ಬೈ ಎಲೆಕ್ಷನ್ಗಳು ಕೂಡ ನಡೆದಿದೆ. ಅದೆಲ್ಲ ಆ ಎಲ್ಲ ಫಲಿತಾಂಶ ನಾವು ಇಪ್ಪತ್ತ್ ಮೂರಕ್ಕೆ ಗಮನಿಸಬಹುದಾಗಿರುತ್ತೆ. ಬಟ್ ಇವತ್ತು ಇಂಟ್ರೆಸ್ಟಿಂಗ್ಲಿ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗಿನ ಚುನಾವಣೆ ಬಹಳ ಜಿದ್ದಿನಿಂದ ಕೂಡಿತ್ತು ಅನ್ನುವಂಥ ನಾವು ಪ್ರಚಾರದ ಸಂದರ್ಭದಲ್ಲಿ ನೋಡ್ತಾ ಇದ್ವಿ. ವೋಟಿಂಗ್ ಪರ್ಸೆಂಟೇಜ್ ಎಷ್ಟಾಗಿದೆ ಅನ್ನುವಂಥದ್ದು ಕುತೂಹಲ. Pramod, over to you Pramod.
ನಿಜ ನಿಜ ಮಲ್ತೇಶ್, ಎಲ್ಲ ಮತದಾನವನ್ನು ವಿವರವಾಗಿ ನೋಡೋದಾದ್ರೆ ಬಹುಶಃ ಈ ಬಾರಿ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಿದೆ, ಶೇಕಡಾವಾರು ಮತಗಳ ಮೇಲೆ ಬಹುಶಃ ಫಲಿತಾಂಶ ಅತ್ಯಂತ ಪ್ರಮುಖವಾಗಿ ನಿರ್ಧಾರವಾಗುತ್ತೆ. ಯಾಕೆಂದ್ರೆ ಮಲ್ತೇಶ್, ವೆರಿ ಇಂಪಾರ್ಟೆಂಟ್ಲಿ ಈ ಬಾರಿ ಸಾಕಷ್ಟು ಪಕ್ಷಗಳಿವೆ, ಪ್ರಮುಖವಾಗಿ ಆರು ಪಕ್ಷ ಇದೆ ನಾನು ಆಗಲೇ ಹೇಳ್ದಂಗೆ. ಇದರ ಜೊತೆಗೆ ಈಗಾಗಲೇ ಪ್ರಕಾಶ್ ಅಂಬೇಡ್ಕರ್ ಅವರ ಪಕ್ಷ ಕೂಡ ಇದೆ, ಓವೈಸಿ ಅವರ ಪಕ್ಷ ಕೂಡ ಇದೆ, ಇದರ ಜೊತೆಗೆ ಎಂ ಎನ್ ಎಸ್ ಕೂಡ ಇದೆ. ಈ ಎಲ್ಲ ಪಕ್ಷಗಳು ಯಾವ ರೀತಿಯಂತ ಫಲಿತಾಂಶವನ್ನ ಜೊತೆಗೆ ಎಷ್ಟು ಮತಗಳನ್ನ ಕಿತ್ತುಕೊಳ್ಳುತ್ತೆ ಅದರ ಆಧಾರದ ಮೇಲೂ ಕೂಡ ಗೆಲುವಿನ ಅಂತರ ನಿರ್ಧಾರವಾಗುತ್ತೆ. ಹಾಗಾದ್ರೆ ಪರ್ಸೆಂಟೇಜ್ ವಿಚಾರವಾಗಿ ಮತದಾನ ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿದೆ ಅದರ ಬಗ್ಗೆ ಕೂಡ ನಾವು ವಿವರವನ್ನ ನೋಡೋಣ. ಯಾಕೆಂದ್ರೆ ಮುಂಬೈ ಕಳೆದ ಬಾರಿ ಕೇಳ ಕೇವಲ ಐವತ್ತರಷ್ಟು ಮತದಾನ ಮಾತ್ರ ಆಗಿತ್ತು. ಅದರ ಜೊತೆಗೆ ಮಹಾರಾಷ್ಟ್ರದ ವಿವಿಧ ಭಾಗದಲ್ಲಿ ಪ್ರಮುಖವಾಗಿ ಮರಾಠವಾಡ ಮತ್ತು ವಿದರ್ಭದಲ್ಲಿ ಕಡಿಮೆ ಪರ್ಸೆಂಟೇಜ್ ವೋಟಿಂಗ್ ಆಗಿತ್ತು. ಈ ಬಾರಿ ಎಷ್ಟಾಗಿದೆ? ಮಹಾರಾಷ್ಟ್ರದಲ್ಲಿ ಶೇಕಡ ಐವತ್ತೆಂಟು ಪಾಯಿಂಟ್ ಎರಡರಷ್ಟು ಇಪ್ಪತ್ತೆರಡರಷ್ಟು ಮತದಾನವಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂಜೆ ಐದು ಗಂಟೆವರೆಗೆ ಆಗಿರುವಂತಹ ಮತದಾನದ ವಿವರ ಶೇಕಡ ಐವತ್ತೆಂಟು ಪಾಯಿಂಟ್ ಎರಡು ಎರಡರಷ್ಟು ಮತದಾನ ಆಗಿದೆ. ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಮತದಾನವಾಗಿದೆ. ಹೀಗಾಗಿ ಕೇವಲ ಐವತ್ತೆಂಟು ಪರ್ಸೆಂಟ್ ಮಾತ್ರ ಆಗಿದೆ. ನಿಜಕ್ಕೂ ಕೂಡ ಇದು ಶಾಕಿಂಗ್ ಆದಂತಹ ವಿಚಾರ. ಜಾರ್ಖಂಡ್ನಲ್ಲಿ ಸಂಜೆ ಐದರವರೆಗೆ ಅರವತ್ತೇಳು ಪಾಯಿಂಟ್ ಐವತ್ತೊಂಬತ್ತರಷ್ಟು ಮತದಾನ ಆಗಿದೆ. ಅಲ್ಲೂ ಕೂಡ ಐವತ್ತೇಳರಷ್ಟು ಮತದಾನವಾಗಿದೆ. ಈಗಾಗಲೇ ಜಾರ್ಖಂಡ್ನಲ್ಲಿ ಎರಡು ಹಂತದಲ್ಲಿ ನಡೆದಂತಹ ವೋಟಿಂಗ್ ಇದು. ಎರಡು ಹಂತದ ಒಟ್ಟಾರೆ ಫಲಿತಾಂಶವನ್ನು ಅಥವಾ ಒಟ್ಟಾರೆ ಮತದಾನದ ಪರ್ಸೆಂಟೇಜ್ ಅನ್ನ ತೋರಿಸ್ತಾ ಇದೀವಿ. ಮಹಾರಾಷ್ಟ್ರದಲ್ಲಿ ಐವತ್ತೆಂಟರಷ್ಟು ಶೇಕಡ ಮತದಾನವಾಗಿದ್ರೆ ಜಾರ್ಖಂಡ್ನಲ್ಲಿ ಅದೇ ಮಾದರಿಯ ಫಲಿತಾಂಶ ಅಥವಾ ಅದೇ ಮಾದರಿಯ ಚುನಾವಣಾ ಮತದಾನದ ಅಂಕಿಅಂಶ ನಮಗೆ ಸಿಗ್ತಾ ಇದೆ. ಒಟ್ಟಿನಲ್ಲಿ ಈ ಬಾರಿ ಪ್ರಮುಖವಾಗಿ ನಗರ ಪ್ರದೇಶಗಳಲ್ಲಿ ಕಡಿಮೆ ಮತದಾನ ಆಗಿರೋದು ಕಂಡು ಬರ್ತಾ ಇದೆ. ಈಗಾಗಲೇ ಗ್ರಾಮಾಂತರ ಪ್ರದೇಶದಲ್ಲಿ ಮರಾಠವಾಡ, ವಿದರ್ಭ ಹಾಗೂ ನಾರ್ತನ್ ಮಹಾರಾಷ್ಟ್ರ ಈ ಭಾಗದಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿರುತ್ತೋ ಅದರ ಆಧಾರದ ಮೇಲೆ ಫಲಿತಾಂಶಗಳು ಕೂಡ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಯಾಕೆಂದ್ರೆ ಈಗಾಗಲೇ ಗ್ರಾಮಾಂತರ ಪ್ರದೇಶಗಳಲ್ಲಿ ಹೆಚ್ಚು ಮತದಾನ ಆಗಿಲ್ಲ ಅಂದ್ರೆ ಈಗಾಗಲೇ ಐದಾರು ಪಕ್ಷಗಳಿವೆ, ಅದರ ಜೊತೆಗೆ ಸಣ್ಣ ಪುಟ್ಟ ಪಕ್ಷಗಳಿವೆ, ಹಾಗೆ ರೆಬೆಲ್ಸ್ಗಳು ಕೂಡ ಇದೆ. ಅವರು ಎಷ್ಟು ಮತವನ್ನ ತೆಗೆದುಕೋತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕರವಾಗಿರುತ್ತೆ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪಕ್ಷಗಳಿದ್ದಂತಹ ಸಂದರ್ಭದಲ್ಲಿ ಕಡಿಮೆ ಅಂತರದ ಪೋಲಿಂಗ್ ಆಗಿದ್ರೆ ಅಥವಾ ಕಡಿಮೆ ಶೇಕಡವಾರು ಪೋಲಿಂಗ್ ಆಗಿದ್ರೆ ಸಹಜವಾಗಿ ಅದು ಒಬ್ಬರ ಮತವನ್ನ ಇನ್ನೊಬ್ರು ಕಿತ್ತುವಂತಹ ಸಾಧ್ಯತೆ ಇರುತ್ತೆ. ಜೊತೆ ಜೊತೆಗೆ ಈಗಾಗಲೇ ಯಾರ್ಯಾರು ಮತದಾನವನ್ನ ಈಗಾಗಲೇ ಹಾಕಿರ್ತಾರೆ ಅವರು ಕೂಡ ಸಹಜವಾಗಿ ಕಡಿಮೆ ಪರ್ಸೆಂಟೇಜ್ ಆಗಿ ವೋಟಿಂಗ್ ಆಗಿರುವಂಥ ಕನ್ಸರ್ನ್ ಇರುತ್ತೆ. ಇದ್ರ ಜೊತೆಗೆ ಸಿನಿಮಾ ತಾರೆಗಳು ಕೂಡ ಈಗಾಗಲೇ ವೋಟಿಂಗ್ ಅನ್ನು ಹಾಕಿದ್ದಾರೆ. ಶಾರುಖ್ ಖಾನ್ ಮತದಾನವನ್ನ ಮಾಡಿದ್ದಾರೆ, ಸಲ್ಮಾನ್ ಖಾನ್ ಮತದಾನವನ್ನು ಮಾಡಿದ್ದಾರೆ, ಅದೇ ರೀತಿ ರಣಬೀರ್ ಕಪೂರ್ ಕೂಡ ಮತದಾನ ಮಾಡಿದ್ದಾರೆ. ಬಹುಶಃ ಮುಂಬೈನಲ್ಲಿ ಬಹುತೇಕ ಬಾಲಿವುಡ್ ಸಿನಿಮಾದ ಬಹುತೇಕ ತಾರೆಗಳು ಮುಂಬೈನಲ್ಲೇ ಇರ್ತಾರೆ, ಅವರೆಲ್ಲರೂ ಕೂಡ ಬಂದು ಮತದಾನವನ್ನು ಮಾಡ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದಲೇ ಮುಂಬೈನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲಿವುಡ್ ಸ್ಟಾರ್ಸ್ಗಳು ಸಚಿನ್ ತೆಂಡೂಲ್ಕರ್ ಸೇರಿದಂತೆ ಕ್ರಿಕೆಟಿಗರು ಸೇರಿದಂತೆ ಎಲ್ಲರೂ ಕೂಡ ಮತದಾನವನ್ನು ಮಾಡಿದ್ದಾರೆ. ಈಗ ಸಿನಿಮಾ ತಾರೆಯರು ಮತದಾನ ಮಾಡ್ತಾ ಇರುವಂತಹ ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಶಾರುಖ್ ಖಾನ್ ಇರ್ಬೋದು, ಸಲ್ಮಾನ್ ಖಾನ್ ಇರ್ಬೋದು, ಹಾಗೆ ರಣಬೀರ್ ಕಪೂರ್ ಸೇರಿದಂತೆ ಅಕ್ಷಯ್ ಕುಮಾರ್ ಸೇರಿದಂತೆ ಎಲ್ಲರೂ ಘಟಾನುಘಟಿಗಳೆಲ್ಲರೂ ಕೂಡ ಮತದಾನವನ್ನು ಮಾಡಿದ್ದಾರೆ. ಈ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಾರೆ. ಅಂಬಾನಿ ಕೂಡ, ಮುಖೇಶ್ ಅಂಬಾನಿ ಕೂಡ ಮತದಾನ ಮಾಡಿ ಹೊರಗಡೆ ಬರ್ತಾ ಇರುವಂತಹ ದೃಶ್ಯ ಅದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದೇ ರೀತಿ ಜಾನ್ ಅಬ್ರಾಹಿಂ ಸೇರಿದಂತೆ ಇನ್ನಿತರ ತಾರೆಗಳು, ಹೇಮಾ ಮಾಲಿನಿ, ಹೀಗೆ ಎಲ್ಲರೂ ಕೂಡ ಮತದಾನವನ್ನ ಮಾಡಿದ್ದಾರೆ. ಶೇಕಡಾವಾರು ಮತದಾನ ಒಂದಾದರೆ ಇನ್ನು ತಾರೆಯರು ಮತದಾನಕ್ಕೆ ಬಂದು ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಆದರೂ ಕೂಡ ಕಂಪೇರಿಟಿವ್ಲಿ ತುಂಬಾ ಕಡಿಮೆ ಶೇಕಡಾವಾರು ಮತದಾನ ಆಗಿರುವಂಥದ್ದು ನಿಜಕ್ಕೂ ಕೂಡ ಈಗಾಗಲೇ ಕುತೂಹಲವನ್ನ ಮೂಡಿಸಿದೆ. ಇನ್ನು.